ನಮ್ಮ ಜವಾಬ್ದಾರಿ ಏನು? ನಮ್ಮ ನಮ್ಮ ವ್ಯಾಪ್ತಿಗೆ ಯಾರೇ ದ್ವೇಷ ಭಾಷಣ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಅವಕಾಶ ಮಾಡಿ ಕೊಡಬಾರ್ದು. ಒಂದು ಕ್ಷೇತ್ರದ ಸಮಗ್ರ ಅಭಿವೃದ್ಧಿ ಯಾವುದಂತ ಹೇಳಿದರೆ ಎಷ್ಟು ಬ್ರಿಡ್ಜ್ ಕಟ್ಟಿದ್ದೇವೆ, ಎಷ್ಟು ರೋಡ್ ತೆಗ್ದೇವೆ, ತೋಡುಗ ನೀರು, ಇದು ಅಲ್ಲ ನನ್ನ ಲೆಕ್ಕದಲ್ಲಿ. ಒಂದು ಕ್ಷೇತ್ರದ ಇಡೀ ಸಂಪೂರ್ಣವಾದ ಅಭಿವೃದ್ಧಿ ಯಾವಾಗ ಕಾಣ್ತ ಅಂತ ಹೇಳಿದರೆ, ಒಂದು ಕ್ಷೇತ್ರದ ಅದು ಮುಖ್ಯ ರಸ್ತೆ ಮತ್ತು ಪೇಟೆಯಲ್ಲಿ ಒಂದು ಮುಸ್ಲಿಂ ಮಕ್ಕಳ ಮಕ್ಕಳು, ಹಿಂದೂ ಮಕ್ಕಳ ಮಕ್ ಹಿಂದೂ ಸೋದರ ಮಕ್ಕಳು, ಕ್ರಿಶ್ಚಿಯನ್ ಸೋದರ ಮಕ್ಕಳು, ದಲಿತರ ಮಕ್ಕಳು, ಬಡವರ ಮಕ್ಕಳು, ಶ್ರೀಮಂತರ ಮಕ್ಕಳು, ಎಲ್ಲ ಮಕ್ಕಳು ಕೈ ಕೈ ಹಿಡಿದುಕೊಂಡು ಸಂತೋಷದಿಂದ ನಲಿದಾಡುವ ವಾತಾವರಣ ನಾವು ಯಾವಾಗ ನಿರ್ಮಾಣ ಮಾಡ್ತೇವೋ ಅದು ನಿಜವಾದ ಅಭಿವೃದ್ಧಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆ ಒಂದು ವಾತಾವರಣ ನಾವು ನಿರ್ಮಾಣ ಮಾಡಬೇಕು. ಅದು ವಾತಾವರಣ ನಿರ್ಮಾಣ ಮಾಡಬೇಕಾದ್ರೆ ಬರೀ ಶಾಸಕರು ಮಾತ್ರ ಅಲ್ಲ, ಪ್ರತಿಯೊಂದು ಮ
ಕರಾವಳಿಗೆ ಹೇಳ್ತಿದ್ದೀರಾ, ಇಡೀ ರಾಜ್ಯಕ್ಕೆ ಹೇಳ್ತಿದ್ದೀರಾ ಸನ್ಮ ಸಭಾಧ್ಯಕ್ಷರೇ?
ನನ್ನ ನನ್ನ ಲೆಕ್ಕದಲ್ಲಿ ಹೇಳಿದೆ ನಾನು. ಒಂದು ಎರಡನೇ ಅಂತೇಳಿ ಅದು ಶಾಸಕರು ಮಾತ್ರ ಪ್ರತಿಯೊಂದು ಮನೆಯವರು ಕೊಡೋದಕ್ಕೆ ಸಹಕಾರ ಕೊಡಬೇಕು. ಸೋದರತೆ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಶಾಸಕರ ನೇತೃತ್ವವನ್ನು ಅವರವರ ಕ್ಷೇತ್ರದಲ್ಲಿ ಅವರವರು ವಹಿಸ್ಕೊಳ್ಬೇಕು. ಪ್ರತಿಯೊಬ್ಬ ಒಂದು ಹೆಜ್ಜೆ ಮುಂದಿಟ್ಟರೆ ಪ್ರತಿಯೊಬ್ಬ ಹತ್ತು ಹೆಜ್ಜೆ ನಮಗೆ ಜೊತೆಗೂಡಿ ಸೌಹಾರ್ದ ಮತ್ತು ವಿಶ್ವಾಸ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಖಂಡಿತವಾಗಿಯೂ ಬರ್ತಾರೆ. ನಮ್ಮ ಜವಾಬ್ದಾರಿ ಏನು? ನಮ್ಮ ನಮ್ಮ ವ್ಯಾಪ್ತಿಗೆ ಯಾರೇ ದ್ವೇಷ ಭಾಷಣ ಮಾಡಲಿಕ್ಕೆ ಬರ್ತಾರೆ ಅವರಿಗೆ ಅವಕಾಶ ಮಾಡಿ ಕೊಡಬಾರ್ದು. ಯಾವುದೊಂದು ಸಮಸ್ಯೆ ಬಂದಾಗ ನಾವು ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರತಿನಿಧಿಗೆ ಆಗಬೇಕು ಹೊರತು ಸಮಸ್ಯೆಯಲ್ಲಿ ಸಮಸ್ಯೆ ಹುಟ್ಟಿಕೊ ಹುಡುಕಿಕೊಂಡು ಸಮಸ್ಯೆ ಸೃಷ್ಟಿಸುವಂಥ ನಮ್ಮಲ್ಲಿ ಮತ್ತು ವಿಚಾರ ಆಗಬಾರ್ದು. ಇಂತಹ ನಾಯಕತ್ವ ಮುಖಾಂತರ ತಾವು ಹೋದರೆ ಒಂದು ಅತ್ಯುತ್ತಮವಾದ ವಿಶ್ವಾಸ ಬರ್ತವಾದ ಸಮಾಜ ಅಭಿವೃದ್ಧಿಯ ಕರಾವಳಿ ಪ್ರದೇಶ ಖಂಡಿತ ಬರ್ತಾ ಅಂತ ಹೇಳಿಕೊಂಡು ಎಲ್ಲದಕ್ಕೆ ಸಹಕಾರ ಕೊಡಬೇಕು ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಎರಡು ಬಿಲ್ಗಳಿದೆ,
ಮುಖ್ಯಮಂತ್ರಿ ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಲ್ಲ, ಅಲ್ಲ ಮುಖ್ಯಮಂತ್ರಿ ಉತ್ತರ ನೀವೇ ಕೊಟ್ಬಿಟ್ರಿ ಕರಾವಳಿ ಅವ್ರಿಗೆ.
ಅಂದ್ರೆ ಒಟ್ಟಾರೆ ನಿಮ್ಮ ತಾತ್ಪರ್ಯ ಏನು ಅಂತ ಕೇಳಿದ್ರೆ, ಎಲ್ಲರೂ ವಿಶ್ವಾಸದಿಂದ ಬದುಕೋಣ, ಅಭಿವೃದ್ಧಿಗೆ ಸರ್ಕಾರ ಹಣ ಕೊಡಲ್ಲ, ಇಷ್ಟನ್ನೇ ವಿಶ್ವಾಸದಿಂದ ಇರೋಣ ಅಂತ ಅಷ್ಟೇ.
ಆಟೋಮೆಟಿಕ್ ಆಗ್ತದೆ.
ನಾ ನಿಮ್ದು
ಸೌಹಾರ್ದವಾಗಿ ಹೋಗಿ ಕೈ ಕೈ
ಓಕೆ,
ವಿಶ್ವಾಸದಿಂದ ಇರ್ಲಿಕ್ಕೆ ಯಾರು ನಾ ನಾವೇನ್ ಬೇಡ ಅಂತ ಹೇಳಿದಿವ? ಎಲ್ಲರೂ ವಿಶ್ವಾಸದಿಂದ ಇರೋದು.
ಅದನ್ನ ನಾನು ಹೇಳ್ಬೇಕಂತ ಹೇಳುವಂಥದ್ದೇ.
ಇದ್ರ ಹಿನ್ನೆಲೆಯಲ್ಲಿ ಒಂದು ಪ್ಯಾಕೇಜ್ ಅನ್ನ ಕೊಡಬೇಕು, ಇಡೀ ಸಮಗ್ರ ಅಭಿವೃದ್ಧಿ ಆಗಬೇಕು ಅಂತೇಳಿ ಇಷ್ಟು ಭಾಷಣ ಮಾಡಿದ್ದು.
ಓಕೆ,
ಸಾಮರಸ್ಯದಿಂದ ಬದುಕಬೇಕು ಅಂತ ಹೇಳಲಿಕ್ಕೆ ನಮಗ್ ಗೊತ್ತಿಲ್ವಾ? ಸಾಮರಸ್ಯದಲ್ಲೇ ಇರೋದು ನಾವು.
ಆಯ್ತು ಅವರು ಎಸ್,
ನಿಮ್ಮನ್ನ ಅಧ್ಯಕ್ಷರಾಗಿ ಒಪ್ಕೊಂಡ್ರೆ ಸಾಮರಸ್ಯ ಅಲ್ಲೇನು?
ಅದನ್ನ ನಾನು ಹೇಳ್ದೆ ಎಲ್ಲ ಕಡೆ ಆಗ್ಲಿ ಅದು. ಈಗ ಬಿಲ್ ಒಂದು ನಿಮಿಷ, ಎರಡು ಬಿಲ್ ಇದೆ. ಮಾನ್ಯ ಸಚಿವರು,
ಅಮೂಲ್ಯವಾದ ಸಮಯ ಕೊಟ್ಟು ಬರೀ ಖಾಲಿ ಪುಟ್ಟಿ ನಂದು ಪೂಜಾ ಪೂಜಾರಯ್ಯ ಅಂತ ಒಂದು ಗಾದೆ ಹೇಳ್ತಾರೆ ಹಳ್ಳಿ ಕಡೆ, ಹಂಗಾಯ್ತು ನಿಮ್ದು.
ಕನ್ನಡ ಗ್ರಾಮೀಣ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಬಿಲ್.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.